Krishikatte YouTube ವಾಹಿನಿಯ ವೀಕ್ಷಕರಿಗೆ ಈ ಒಂದು ಲೈವ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈಗ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಮಾವಿನ ಒಂದು ಸುಗ್ಗಿಯ ಕಾಲ ಅಥವಾ ಏನಂತೀವಿ ಮಾವಿನ ಹಣ್ಣನ್ನು ತಿನ್ನುವಂಥ ಕಾಲ. ಎಲ್ಲರೂ ಕೂಡ ಈ ಒಂದು ಅಂಗಡಿಗಳಲ್ಲಿ ಮಾವಿನ ಹಣ್ಣಿಗಾಗಿ ಮುಗಿ ಬೀಳ್ತಾ ಇರ್ತಾರೆ, ಮಾವಿನ ಹಣ್ಣನ್ನು ತಿನ್ನಬೇಕು ಅಂತ. ಅಲ್ಲಿ ನಮಗೆ ಹಲವಾರು ಗೊಂದಲ ಕೂಡ ಉಂಟಾಗ್ತದೆ. ನಾವು ಇತ್ತೀಚೆಗೆ ಮಾಧ್ಯಮಗಳಲ್ಲಿರ್ಬೋದು ಅಥವಾ ಎಲ್ಲರೂ ನಾವು ಕೇಳಿರ್ತೀವಿ, ಮಾವಿನ ಹಣ್ಣನ್ನು ಹಣ್ಣು ಮಾಡಿಸುವ ವಿಧಾನ ಅದು ಬಹಳ ಮುಖ್ಯ ಅಂತ. ಸ್ವಾಭಾವಿಕವಾಗಿ ಮರದಲ್ಲೇ ಸ್ವಲ್ಪ ಮಟ್ಟಿಗೆ ಹಣ್ಣಾಗಿರೋಂಥ ಹಣ್ಣುಗಳನ್ನು ತಂದು ಅವನ್ನು ಅವರು ಹಣ್ಣು ಮಾಡಿಕೊಟ್ಟಾಗ ನಮಗೆ ತಿನ್ನೋದಕ್ಕೆ ತುಂಬ ರುಚಿಕರವಾಗಿರ್ತವೆ. ಆದರೆ ಬಹಳ ಮುಂಚಿತವಾಗಿಯೇ ಆ ಒಂದು ಹಣ್ಣನ್ನು, ಅಂದರೆ ಅದು ಸುಗ್ಗಿಗೆ ಬರೋಕ್ಕೆ ಮುಂಚೆನೇ ಹಣ್ಣನ್ನು ಕೊಯ್ಲು ಮಾಡ್ಕೊಂಬಂದು ಅದಕ್ಕೆ ಈ ಕಾರ್ಬೈಡ್ ಅಂತಹ ರಾಸಾಯನಿಕ ವಸ್ತುಗಳನ್ನು ಹಾಕಿ ಹಣ್ಣು ಮಾಡಿಸಿದಾಗ ಆ ಹಣ್ಣನ್ನು ತಿಂದವ್ರಿಗೆ ತುಂಬ ಒಂದು ಕೆಟ್ಟ ರೀತಿಯ ಪರಿಣಾಮವನ್ನು ಆರೋಗ್ಯದ ಮೇಲೆ ಉಂಟಾಗುತ್ತೆ. ಅದು ಆಗಲೇ ಉಂಟಾಗದೇ ಇರ್ಬೋದು ಅಥವಾ ಆಗಲೇ ಉಂಟಾಗ್ಬೋದು. ಬಹಳ ನಿಧಾನವಾಗಿ ಅದು ಅವರ ಒಂದು ಆರೋಗ್ಯದ ಮೇಲೆ ಆ ತೀವ್ರವಾದ ಒಂದು ಪರಿಣಾಮವನ್ನು ಬೀರಿ ಅವರ ಆರೋಗ್ಯದಲ್ಲಿ ವ್ಯತಿರಿಕ್ತವಾಗಿ ಸಾವು ಕೂಡ ಸಂಭವಿಸ್ಬೋದು. ಇವೆಲ್ಲ ನಾವು ತುಂಬ ಜಾಗ್ರತೆಯಿಂದ ಮತ್ತು ಜಾಗ್ರತೆ ವಹಿಸಿ ನಾವು ಅವುಗಳನ್ನು ಮಾಡಬೇಕಾಗತ್ತೆ. ನಾವು ಕೂಡ ನಮ್ಮ ಒಂದು ಕೃಷಿಕಟ್ಟೆ ಯೂಟ್ಯೂಬ್ ವಾಹಿನಿಯಲ್ಲಿ ಇಂದಿನ ವರ್ಷ ಮಾವಿನ ಹಣ್ಣನ್ನು ಯಾವ ರೀತಿ ಮಾಗಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಲೈವ್ ಕೂಡ ಮಾಡಿದ್ವಿ. ಡಾಕ್ಟರ್ ಸುರೇಶ್ ಅವರು ತುಂಬ ಚೆನ್ನಾಗಿ ನಮಗೆ ವಿವರಿಸಿದರು. ಆ ಲೈವ್ ಲಿಂಕನ್ನು ನಮ್ಮ ಯೂಟ್ಯೂಬ್ ವಾಹಿನಿ ಈ ಏನು ಲೈವ್ ನೋಡ್ತಾ ಇದ್ದೀರಾ, ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಒತ್ತಿದ್ರೆ ಅದು ಸಿಗುತ್ತೆ ನಿಮಗೆ. ಅದಕ್ಕಿಂತ ಮುಂಚೆ ಆ ಒಂದು ಲಿಂಕ್ಗಿಂತ ಮುಂಚೆ ಇನ್ನೊಂದು ಒಂದು ಲೈವ್ ಅಂದರೆ ಒಂದು ರೀಲ್ ಹಾಕಿದ್ದೆ. ಆ ರೀಲಲ್ಲಿ ಬಾಳೆಹಣ್ಣನ್ನು ತೆಗೆದುಕೊಂಡು ನಾವು ಹಣ್ಣುಗಳನ್ನು ಏನು ಮಾವಿನಕಾಯಿಗಳನ್ನು ತಂದಿರ್ತೀವಿ, ಅವುಗಳನ್ನು ನಾವು ಆ ಒಂದು ಹಣ್ಣಿನ ಬಾಳೆಹಣ್ಣಿನ ಜೊತೆ ಸೇರಿಸಿ ನಾವು ಕಟ್ಟಿಟ್ಟಾಗ ಹಣ್ಣಾಗುತ್ತೆ, ಚೆನ್ನಾಗಿ ಪರಿಪಕ್ವವಾಗುತ್ತೆ ಅನ್ನೋದನ್ನು ನಾವು ತೋರಿಸಿದ್ವಿ. ಈಗ ನಿಮಗೆ ಆ ಲಿಂಕ್ಗಳನ್ನು ನೀವು ನೋಡಿ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ನಿಮಗೆ ಒಂದು ವಿಶೇಷವಾಗಿ ಆ ಒಂದು ಮಾವಿನ ಹಣ್ಣನ್ನು ಕೊಯ್ಲಿಗೆ ಮುಂಚೆ ನಾವು ಯಾವ ರೀತಿ ಅಂಶಗಳನ್ನು ನೋಡಬೇಕು ಅನ್ನೋದನ್ನ ವಿವರಿಸ್ತೇನೆ ನಿಮಗೆ. ನೀವು ನೋಡ್ತಾ ಇದ್ದೀರಾ, ಈ ಒಂದು ಮಾವಿನ ಹಣ್ಣು ಕೊಯ್ಲಿಗೆ ಬಂದಿದೆ ಅನ್ನೋದು ನಮಗೆ ಕೆಲವೊಂದು ಅಂಶಗಳನ್ನು ನಾವು ಮುಂಚಿತವಾಗಿ ತಿಳ್ಕೋಬಹುದು. ಈಗ ಅದು ಈ ಒಂದು ಹೂ ಬಿಡುವ ಹೂ ಬಿಡುವಾಗಿನಿಂದ ಎಷ್ಟು ದಿನದವರೆಗೆ ಅದು ಹಣ್ಣಾಗುತ್ತೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೊಂಡು ನಾವು ಕೆಲವೊಂದು ವೆರೈಟಿಗಳಲ್ಲಿ ಅದನ್ನ ಕೊಯ್ಲು ಮಾಡ್ಬೋದು. ಉದಾಹರಣೆಗೆ ಈ ಅರ್ಲಿ ವೆರೈಟೀಸ್ ಅಥವಾ ಮುಂಚಿತವಾಗಿ ಕೊಯ್ಲಿಗೆ ಬರುವಂತಹ ಈ ಹಣ್ಣುಗಳೇನಿದ್ದಾವೆ, ಇದು ಈ ರಸ್ಪುರಿ ಇರ್ಬೋದು, ಸೇಂದೂರ ಇರ್ಬೋದು, ಆಮೇಲೆ ಆ ಒಂದು ತಳಿಗಳಲ್ಲಿ 90ರಿಂದ 100 ದಿನಗಳು. ಮತ್ತೆ ಅದೇ ಮಧ್ಯಮಾವಧಿ ತಳಿಗಳು ಬೆನೆಶಾನ್, ಆಲ್ಫಾನ್ಸೋ ಈ ಒಂದು ತಳಿಗಳಲ್ಲಿ 100ರಿಂದ 130 ದಿನಗಳು. ತೋತಾಪುರಿ, ನೀಲಂ 130ರಿಂದ 140 ದಿನಗಳು. ಈ ರೀತಿಯಾಗಿ ಅದು ಹೂ ಬಿಟ್ಟಾಗಿನಿಂದ ಏನು ಹೂ ಬಿಡುತ್ತೆ, ಆ ಕಾಯಿ ಬೆಳೆಯುತ್ತಲ್ವ, ಆ ಒಂದು ದಿನಗಳನ್ನು ಆಧರಿಸಿ ನಾವು ಕೊಯ್ಲಿಗೆ ಬರೋದನ್ನ ನಾವು ನಿರ್ಧರಿಸಬಹುದು. ಇನ್ನೊಂದು ಇಲ್ಲಿ ನೋಡಿ, ನಾವು ನಮಗೆ ಗೊತ್ತಿಲ್ಲ ಯಾವ ತಳಿ ಹಾಕಿದ್ದೀವಿ ಅಂತ, ಆದರೆ ಅದರಲ್ಲಿ ಆ ಒಂದು ಹಣ್ಣಿನಲ್ಲಿ ಉಂಟಾಗುವಂತಹ ಬದಲಾವಣೆಯನ್ನ ಗಮನಿಸಿ ನಾವು ಅದನ್ನ ಕೊಯ್ಲು ಮಾಡ್ಬೋದು. ಏನಂತಂದ್ರೆ ಈ ಒಂದು ಮೇಲ್ಗಡೆ ಏನು ಕವಚ ಇರುತ್ತೆ, ಹಣ್ಣಿನ ಒಂದು ಈ ಒಂದು ಪೀಲ್ ಅಂತ ಏನಂತ ಕರಿತೀವಿ ಅಥವಾ ಕವಚ ಏನಿದೆ, ಆ ಒಂದು ಇದನ್ನ ನಾವು ನೋಡಿದಾಗ ಆ ಒಂದು changes in peel colour from green to light yellow, apricot yellow, natural falling of ripened fruits, specific gravity of fruits 1.01 to 1.02. ಇವೆಲ್ಲ ಸ್ವಲ್ಪ ಸೈಂಟಿಫಿಕ್ ಆಗಿವೆ, ಇವುಗಳನ್ನು ನೀವು ಅರ್ಥ ಮಾಡ್ಕೊಳಕ್ಕಾಗಲ್ಲ, ಅದು ಸ್ವಲ್ಪ ತಿಳುವಳಿಕೆ ಬೇಕಾಗುತ್ತೆ. ಶೋಲ್ಡರ್ ಡೆವಲಪ್ಮೆಂಟ್ ಮತ್ತೆ ಲೆಂಟಿಸಲ್ಸ್ ಡೆವಲಪ್ಮೆಂಟ್, ಈ ಒಂದು ಮೊದಲನೇದು, ಎರಡನೇದು ಮತ್ತೆ ಮೂರನೇದು, ನಾಲ್ಕನೇದು, ಈ ಒಂದು ಅಂಶಗಳನ್ನ ಗಮನಿಸಿ ನಾವು ಈ ಹಣ್ಣಾಗಿದೆಯೋ ಇಲ್ವೋ ಅನ್ನೋದು ತಿಳ್ಕೊಳ್ಬೋದು. ಅಂದ್ರೆ ನಾವು ಒಂದು ಮರದ ಹತ್ರ ಹೋದಾಗ, ಮಾವಿನ ಮರದ ಹತ್ರ ಒಂದು ಮೊದಲನೇ ಹಣ್ಣು ಕೆಳಗೆ ಬಿದ್ದಿರುತ್ತೆ, ಉದುರಿ ಬಿದ್ದಿರುತ್ತೆ. ಆವಾಗ ಗೊತ್ತಾಗುತ್ತೆ, ಓ ಇಲ್ಲಿ ಉಳಿದಂತಹ ಹಣ್ಣುಗಳು ಕೊಯ್ಲಿಗೆ ಬಂದಿವೆ ಅಂತ. ಆ ಒಂದು ಕೆಳಕ್ಕೆ ಉದುರಿರುವಂತಹ ಹಣ್ಣು ಸ್ವಾಭಾವಿಕವಾಗಿ ಹಣ್ಣಾಗಿದೆಯೋ ಇಲ್ವೋ ಅಂತ ಗಮನಿಸೋದಕ್ಕೆ ನಾವು ಗಮನಿಸ್ಬೋದು. ಆ ಒಂದು ಹಣ್ಣಿನ ಒಂದು ಕವಚ ಏನಿದೆ ಅಲ್ಲಿ ಆ ಒಂದು ಬಣ್ಣ ಈ ಒಂದು ಹಸಿರಿನಿಂದ ಹಳದಿ ಬಣ್ಣಕ್ಕೆ ತಿರುಗಿರುತ್ತೆ, ಗಮನಿಸ್ಬೋದು ನೀವು. ಆಮೇಲೆ ಆ ಒಂದು ತೊಟ್ಟು ಏನು ಹಣ್ಣಿನ ಭಾಗಕ್ಕೆ ಅಂಟ್ಕೊಂಡಿದೆ, ಆ ಶೋಲ್ಡರ್ ಅಂದ್ರೆ ಆ ಒಂದು ಎರಡು ಭುಜಗಳೇನಿದಾವೆ ಸ್ವಲ್ಪ ಉಬ್ಬದಂಗೆ ಕಾಣ್ತವೆ.
ಅದ್ರ ಮಧ್ಯದಲ್ಲಿ ನೀರು ನಿಂತ್ಕೊಳ್ಳುತ್ತೆ. ಅಷ್ಟು ತಗ್ಗಾಗಿರೋ ತರ ಮಧ್ಯದಲ್ಲಿ ಆ ಒಂದು ತೊಟ್ಟಿನ ಭಾಗವನ್ನು ನಾವು ಗಮನಿಸಬಹುದು. ಆಮೇಲೆ ಇನ್ನೊಂದು ಅತಿ ಮುಖ್ಯವಾದದ್ದು ಅಂತಂದ್ರೆ, ನಾವು ಆ ಒಂದು ಅಂಶಗಳನ್ನ ಗಮನಿಸ್ತಾ ಇದ್ದಾಗ ಈ ಒಂದು ಮಾವಿನಕಾಯಿಯ ಮೇಲೆ ನಾವು ನೋಡ್ತೀವಿ ಚುಕ್ಕೆ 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 ತರ ಇರುತ್ತೆ, ಅದನ್ನ ಲೆಂಟಿಸೆಲ್ಸ್ ಅಂತ ಕರಿತೀವಿ. ಈ ರೀತಿ ಅವು ಗಾಢವಾಗಿ ನಮಗೆ ಕಾಣಿಸ್ತಾ ಇದ್ರೆ ಆ ಒಂದು ಲೆಂಟಿಸೆಲ್ಸ್ ಇದು ಹಣ್ಣಾಗಿದೆ ಅಥವಾ ಪರಿಪಕ್ವವಾಗಿದೆ, ದೊರೆ ಅಂತ ಏನಂತೀವಿ ನಾವು, ಆ ರೀತಿ ಆಗಿದೆ ಅನ್ನೋದನ್ನ ನಾವು ಗಮನಿಸಬಹುದು. ನೋಡಿ ಇಲ್ಲಿ ಶೋಲ್ಡರ್ ಡೆವಲಪ್ಮೆಂಟ್ ಅನ್ನೋದಕ್ಕೆ ನೋಡಿ ಇದು ಈ ತರ ನಿಮ್ಗೆ ಇದ್ರೆ ಅದು ಇಮ್ಮೆಚೂರ್ ಅಂತ, ಇನ್ನು ಅದು ಇದಾಗಿಲ್ಲ ಅಂತ, ಲೈಕ್ ಏನಂತೀವಿ ಅದು ಕಾಯಿಯಾಗಿದೆ ಅಂತ, ಎಳೆಯ ಕಾಯಿ ಅಂತ ಹೇಳ್ಬೋದು. ಆ ಶೋಲ್ಡರ್ಸ್ ಹೇಳಿದ್ನಲ್ಲ, ಈ ತರ ಉಬ್ಬಿದಂಗೆ ಕಾಣಿಸ್ತಿದೆ ನಿಮ್ಗೆ, ಅದು ಮೆಚೂರ್ಡ್ ಆಗಿದೆ ಅಂತ. ಮತ್ತೆ ಲೆಂಟಿಸಲ್ಸ್ ನೀವು ಗಮನಿಸಬಹುದು, ಇದೇನು ಚುಕ್ಕೆ ಚುಕ್ಕೆ ತರ ಇಲ್ಲಿ ನಾವು ರೌಂಡ್ ಮಾರ್ಕ್ ಹಾಕಿ ತೋರಿಸಿದೀವಿ, ಇದು ಲೆಂಟಿಸಲ್ಸ್. ಈ ರೀತಿ ಇದ್ದಾಗ ನಾವು ಏನು ಒಂದು ಮಾವಿನ ಕಾಯಿ ಪಕ್ವವಾಗಿದೆ ಅಂತ ನಾವು ಗಮನಿಸಬಹುದು. ಸೊ ಈ ರೀತಿ ನಾವು ಮಾವಿನ ಕಾಯಿಯನ್ನ ಅಥವಾ ಮಾವಿನ ಹಣ್ಣುಗಳನ್ನ ನಮ್ಮ ತೋಟದಲ್ಲಿ ಕೊಯ್ಲಿಗೆ ಬಂದಿದೆಯೋ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋಕೆ ಕೆಲವೊಂದು ಅಂಶಗಳು. ಯಾರು ಅಂತ ಇತ್ತೀಚೆಗೆ ತೋಟಗಳನ್ನು ಮಾಡಿದ್ದೀರಾ, ಮಾವಿನ ತೋಟವನ್ನು ಮಾಡಿದ್ದೀರಾ, ಅವರಿಗೆ ಈ ಒಂದು ತಿಳುವಳಿಕೆ ಮಾತನ್ನ ನಮ್ಮ ವಾಹಿನಿ ಮೂಲಕ ನಿಮ್ಗೆ ಹೇಳಕ್ಕೆ ಅತಿ ಹೆಮ್ಮೆ ಪಡ್ತೀವಿ. ಆಮೇಲೆ ನಾವು ಒಂದು ಏನಂತೀವಿ, ಇವತ್ತು 14ನೇ ತಾರೀಕು, 12ನೇ ತಾರೀಕು ಮಧ್ಯಾಹ್ನದ ಮೇಲೆ ಒಂದಷ್ಟು ನಮ್ಮ ತೋಟದಲ್ಲಿ ಮಾವಿನಕಾಯಿ ರಸಪುರಿ ತಳಿ ಅನ್ಸುತ್ತೆ. ಅದು ಸರಿಯಾಗಿ ನನಗೆ ಆ ಒಂದು ತಳಿಯನ್ನು ಗಮನಿಸೋಕ್ಕಾಗಲಿಲ್ಲ, ಯಾಕಂದ್ರೆ ಅಂಗಡಿಯಲ್ಲಿದ್ದಾಗ ಅದು ಆ ಥರ ಇದೆ. ಬಟ್ ನೋಡೋಣ, ಅದು ಟೇಸ್ಟ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಇದು ರಸಪುರಿನೋ ಅಲ್ವಾ ಅಂತ. ಸುಮಾರು ವರ್ಷಗಳ ಹಿಂದೆ ನಾವು ಹಾಕಿದ್ವಿ ರಸಪುರಿ ತಳಿ ಅಂತ ಹೇಳ್ಬಿಟ್ಟು. ಅದನ್ನ ನಾನು ಲಾಸ್ಟ್ ಟೈಮ್ ತಿಂದಾಗ ನಮಗೆ ಟೇಸ್ಟ್ ನಂಗೆ ಗೊತ್ತಾಗಲಿಲ್ಲ. ಒಂದೇ ಒಂದು 2-3 ಕಾಯಿ ಏನೋ ನನ್ನ ಕೈಗೆ ಸಿಕ್ತು. ಈ ಬಾರಿ ನಾವು ಅದರಲ್ಲಿ ಹಣ್ಣುಗಳನ್ನ ಕಾಪಾಡಿಕೊಂಡು ಜೋಪಾನವಾಗಿ ಇನ್ನೂ ಈಗ ತಾನೇ ಅವು ಮೆಚುರಿಟಿ ಆಗ್ತಾ ಇದಾವೆ. ಸೊ ಅದ್ರ ಮೇಲೆ ಕೆಲವೊಂದು ಅಂಶಗಳನ್ನ ಗಮನಿಸಿ ನಾವು ಅದನ್ನ ಹಾರ್ವೆಸ್ಟ್ ಮಾಡ್ಕೊಂಡ್ ಬಂದಿದ್ವಿ. ಸೊ ಆಮೇಲೆ ತಂದು ನಿಮಗೆ ಈ ಬಾಕ್ಸಲ್ಲಿ ನಾನು ಆ ಒಂದು ಬಾಳೆಹಣ್ಣನ್ನ ಹಾಕಿ ಸೇರಿಸಿ ಒಟ್ಟಿಗೆ ಹಾಕಿದ್ದೀನಿ. ನೋಡೋಣ, ಕೊಯ್ದು ನೋಡೋಣ.
ತುಂಬ ನಮ್ಗೆ ಕುತೂಹಲ, ನಿಮ್ಮ ಮುಂದೆ ಅದನ್ನ ಹಂಚ್ಕೊಳ್ಳೋಣ ಅಂತ. ತಪ್ಪಾಗಿದ್ರೆ ಪರವಾಗಿಲ್ಲ, ಯಾಕಂದರೆ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಹಣ್ಣುಗಳು ಕಾಯಿಗಳು ಹಣ್ಣಾಗೋದಕ್ಕೆ ಟೈಮ್ ತೊಗೋಬೋದು. ಆದರೆ ಅವನ ತಂತ್ರಜ್ಞಾನನ ನಾವೇ ಮಾಡಿ ನೋಡಬೇಕು ಅಂತ. ನಿಮ್ಮ ಮುಂದೆ ಮಾಡಿದ್ರೆ ಅದು ನಮಗೂ ನಿಮ್ಗೆ ತೋರಿಸ್ದಂಗೆ ಆಗುತ್ತೆ, ಆಮೇಲೆ ಸ್ವಲ್ಪ ನಮಗೆ ತಿಳುವಳಿಕೆ ಹೆಚ್ಚಾಗುತ್ತೆ. ಕಲಿಯೋದ್ರಲ್ಲಿ ನಮಗೆ ಯಾವತ್ತೂ ಕೂಡ ನಾಚಿಕೆ ಪಡಬಾರ್ದು, ಜೀವನ ಪರ್ಯಂತ ಕಲಿಯಬೇಕು ನಾವು. ಬಾಳೆಹಣ್ಣಂತೂ ನೋಡಿ, ಬಾಳೆಹಣ್ಣಂತೂ ಸ್ವಲ್ಪ ತುಂಬ ಹಣ್ಣಾಗಿದೆ, ಆ ಗಮನ ಬರ್ತಾ ಇದೆ. ಅಂದರೆ ಇವು ಇನ್ನೂ ನೋಡಿ, ನಮ್ಮ ತೋಟದಲ್ಲಿ ನಾವು ತಂದಿದ್ದೆವು, ಬಣ್ಣ ಬದಲಾಗಿತ್ತು, ಇನ್ನು ಅವು ಹಣ್ಣಾಗಬೇಕು. ಅಷ್ಟು ನೋಡಿ, ಒಂದು ಭುಜ ಇರ್ಬೋದು, ಅವು ಕೂಡ ಒಂದು ಸ್ವಲ್ಪ ಎಂತ ಉಬ್ದಾಗಿ ಕಾಣಿಸ್ತದೆ. ಎಕ್ಸಾಕ್ಟ್ ನಾವು ಚಿತ್ರದಲ್ಲಿ ನೋಡೋ ಥರನೇ ಹೇಳೋಕ್ಕಾಗಲ್ಲ, ಆದರೆ ಈ ಒಂದು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಾವು ಹಾರ್ವೆಸ್ಟ್ ಮಾಡಿದ್ವಿ. ಹಾಂ, ಎಸ್ ನೋಡಿ, ಇದು ಹಣ್ಣಾಗಿದೆ, ಇದು ರಸ್ಪೂರಿನೇ. ನನಗೆ ಇವಾಗ ಖುಷಿ ಆಗ್ತಾ ಇದೆ. ಇದಕ್ಕೆ ಈ ಒಂದು ಉಳಿದ ಕಾಯಿಗಳಿಗೆ ಇನ್ನೂ ಸ್ವಲ್ಪ ಕಾಲಾವಧಿ ಇದೆ ಹಣ್ಣಾಗೋದಕ್ಕೆ. ಈ ಒಂದು ಹಣ್ಣು ನಾನು ಸ್ಮೆಲ್ ನೋಡಿದ ತಕ್ಷಣ ಅನಿಸ್ತಾ ಇದೆ ಅದು ರಸ್ಪೂರಿನೇ ಅಂತ ಹೇಳ್ಬಿಟ್ಟು ಖುಷಿ ಆಗ್ತಾ ಇದೆ ನನಗೆ. ಯಾಕಂದ್ರೆ ಈ ಒಂದು ಪರೀಕ್ಷೆ ನಾನು ನಿಮ್ಮ ಮುಂದೆ ಮಾಡಿ ನೋಡ್ಬೇಕು ಅಂತ ಅನಿಸ್ತದೆ ನನಗೆ, ಅದಕ್ಕೆ ಮಾಡಿದೆ. ವಾವ್, ನೋಡ್ಬೋದು ಈ ಒಂದು ನಾವೇನು ಪರೀಕ್ಷೆ ಮಾಡಿದ್ವಿ, ಇದು ನಿಜವಾಗ್ಲೂ ನಿಜವಾದ ಪ್ರಯೋಗ. ಅಂದ್ರೆ ನಾವು ಬೇರೆಯವರ ಹೇಳಿದ್ದನ್ನ ನಾನು ಒಂದು ಲಾಸ್ಟ್ ಟೈಮ್ ಮಾಡಿದ್ದೆ, ಈ ಸರಿ ಕೂಡ ಅದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆ ಅದನ್ನ ಆ ಒಂದು ಏನು ಕಟ್ಟಿಟ್ಟಿದೆ ಆ ಒಂದು ಬಾಕ್ಸ್ ಅನ್ನ ಬಿಚ್ಚಿ ನೋಡಿದಾಗ ಹಣ್ಣಾಗಿದೆ ಮಾವು. ನಾವು ಮಾಡಿದ ಅಂದ್ರೆ ನಾವು ಗಮನಿಸಿ ತಂದಂತಹ ಅಂಶಗಳು ನಿಜವಾಗಿದ್ದಾವೆ. ಈ ರೀತಿ ನಾವು ಮಾಡಿದಾಗ ನಮ್ಮ ಆರೋಗ್ಯಗಳನ್ನು ವೃದ್ಧಿಸುತ್ತೆ. ಇದನ್ನ ನಾನು ತಿಂದು ಸವಿ ಮಾಡ್ತೀನಿ, ಯಾವ ರೀತಿ ಸವಿ ನೋಡ್ತೀನಿ ಯಾವ ರೀತಿ ಇದೆ ಅಂತ. ವಾವ್, ತುಂಬಾ ಚೆನ್ನಾಗಿದೆ. ರಸ್ಪುರಿ ಅಂತ ನಂಗೆ ಗೊತ್ತಾಯ್ತು ಈಗ. ಲಾಸ್ಟ್ ಟೈಮ್ ನಾನು ತಿಂದಾಗ ಒಂಥರ ಟೇಸ್ಟ್ ನಂಗೆ ಇಷ್ಟ ಆಗಲಿಲ್ಲ ಅದು. ಆಮೇಲೆ ಇನ್ನೊಂದು, ನಾವು ಈ ಒಂದು ಮಾವು ಹೂ ಬಿಟ್ಟಾಗಿನಿಂದ ಅದು ಕಾಯಿ ಬೇರೆ ಬೇರೆ ಹಂತಗಳು ಕೂಡ ಈ ಮ್ಯಾಂಗೋ ಸ್ಪೆಷಲ್ ಅಂತ ಏನಿದೆ ಪೋಷಕಾಂಶಗಳ ಮಿಶ್ರಣ, ಇದನ್ನು ಸಿಂಪಡಣೆ ಮಾಡಿದ್ವಿ. ಇದು ಒಂದು ಮುಖ್ಯವಾದ ಅಂಶ. ಈಗ ಕೂಡ ನಾವು ಕಾಲ ಮಂಚಿಲ್ಲ, ಬೇರೆಯವರು ತಡವಾಗಿ ಬರುವಂತಹ ತಳಿಗಳಿಗೆ ಎಲ್ಲೆಲ್ಲಿ ಹೂ ಬಿಟ್ಟಿದೆ, ಗೋಲಿ ಗಾತ್ರದಲ್ಲಿದೆ, ಆ ಒಂದು ಎಲ್ಲ ಮಾವಿನ ತಳಿಗಳಿಗೆ ನೀವು ಈ ಮಾವಿನ ಸ್ಪೆಷಲ್ ಅನ್ನ ಸಿಂಪಡಣೆ ಮಾಡ್ಬೋದು. ಒಂದು 15 ದಿನ 20 ದಿನ ಹಂತದಲ್ಲಿ ಸಿಂಪಡಣೆ ಮಾಡಿದಾಗ ಆ ಕಾಯಿಗಳು ಕೂಡ ತುಂಬಾ ಚೆನ್ನಾಗಿ ಹೊಳಪಿನಿಂದ ಕೂಡಿರ್ತವೆ. ಆಮೇಲೆ ಹೆಚ್ಚು ಆಕರ್ಷಣೀಯವಾಗಿರ್ತವೆ, ರುಚಿ ಕೂಡ ತುಂಬಾ ಚೆನ್ನಾಗಿರ್ತದೆ.
ಈ ಒಂದು ತಳಿನ ನಾವು ಮೈಸೂರು ಈ ಯಲಚೇನಹಳ್ಳಿಯಲ್ಲಿ ಏನಿದೆ ತೋಟಗಾರಿಕಾ ಮಹಾವಿದ್ಯಾಲಯ, ಅಲ್ಲಿ ಡಾಕ್ಟರ್ GSK ಸ್ವಾಮಿಯವರು ಆ ಒಂದು ಕಾಲೇಜಿನ ಡೀನ್ ಆಗಿದ್ದರು. ಅಲ್ಲಿ ಅವ್ರ ನರ್ಸರಿಯಲ್ಲಿ ನಾವು ತೊಗೊಂಬಂದು ಹಾಕಿದ್ದು. ಸುಮಾರು ಇದು 2017 ಆ ಒಂದು ಸಮಯದಲ್ಲಿ ತಂದಂತಹ ನೆಟ್ಟು ನಾವು ಬೆಳೆಸಿದಂಥ ಒಂದೇ ಒಂದು ಗಿಡ ಅದು ರಸಪುರಿ. ಬೇರೆ ಬೇರೆ ತಳಿಗಳು ತಂದಿದ್ವಿ, ನಾವು ಉಳ್ಕೊಂಡಿದ್ದು ಅದೊಂದೇ ತಳಿ. ತುಂಬ ಖುಷಿ ಆಗ್ತಾಯಿದೆ ನನಗೆ. ನಾವು ಬೆಳೆದು ನಮ್ಮ ತೋಟದಲ್ಲೇ ಹಣ್ಣು ಕಾಯಿಗಳನ್ನು ಕಿತ್ತು ಹಣ್ಣು ಮಾಡಿಸಿ ನಿಮಗೆ ತೋರಿಸ್ಕೊಂಡು ನಾನು ಸವಿತಾ ಇದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ನೀವು ಕೂಡ ಇದೇ ರೀತಿ ನೀವು ಕ್ರಮಗಳನ್ನ ಕೈಗೊಳ್ಳಿ. ಆದಷ್ಟು ಸ್ವಾಭಾವಿಕವಾಗಿ ಹಣ್ಣು ಮಾಡ್ತಿರೋಂಥದ್ದನ್ನ ಕೆಲವೊಂದು ಬೇರೆ ಬೇರೆ ಥರ ಈ ಒಂದು ಹುಲ್ಲನ್ನು, ಒಣ ಹುಲ್ಲನ್ನು ಹಾಕಿ ಹಣ್ಣು ಮಾಡ್ತಾರೆ, ಅದು ಕೂಡ ಒಳ್ಳೆಯ ವಿಧಾನನೇ. ಸ್ವಲ್ಪ ಶಾಖ ಬೇಕಾಗುತ್ತೆ, ಆ ಶಾಖದಿಂದ ಕೂಡ ಹಣ್ಣು ಮಾಡಿಸೋ ವಿಧಾನ ಇದೆ. ಇನ್ನೂ ಚೆನ್ನಾಗಿರೋದ್ರೆ ಒಂದೇ ಒಂದು ಬಾಳೆಹಣ್ಣು ಹಾಕ್ಬಿಟ್ಟು ನೀವು ಒಂದು ಬುಟ್ಟಿ ಕಾಯಿಗಳನ್ನ ನಾವು ಹಣ್ಣು ಮಾಡ್ಬೋದು. ಇದು ಸ್ವಲ್ಪ ಕಾಯಿ ಆಗಿತ್ತು ಅಂದರೆ ಇನ್ನೂ ಅದು ಹಣ್ಣಾಗ್ತಾ ಇತ್ತು. ಈ ಒಂದು ಮಾವಿನ ಹಣ್ಣುಗಳ ಜೊತೆನೆ ಅದು ಕೂಡ ಹಣ್ಣಾಗಿದೆ. ತುಂಬ ಖುಷಿ ಆಗ್ತದೆ ನನಗೆ. ಈ ಒಂದು ಅಂದರೆ ಸುಲಭವಾದ ತಂತ್ರಜ್ಞಾನವನ್ನು ನೀವು ಕೂಡ ನಿಮ್ಮ ಒಂದು ಮನೆಯಲ್ಲಿ ಮಾಡಿ ನೋಡಿ, ಬೇರೆಯವರು ಕೂಡ ಹಂಚ್ಕೊಳ್ಳಿ ಈ ವಿಷಯವನ್ನು. ಈ ವಿಡಿಯೋನ ಶೇರ್ ಮಾಡಿ, ನಂಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಕೃಷಿಕಟ್ಟೆ ಯೂಟ್ಯೂಬ್ ವಾಹಿನಿ ಶುರುವಾದಾಗಿನಿಂದ ಕೂಡ ನಾವು ಪ್ರತಿಯೊಂದು ಅಂಶವನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಯಾವಾಗಲೂ ತವಕ ಪಡ್ತಾ ಇರ್ತೇನೆ ನಾನು. ಧನ್ಯವಾದಗಳು ಈ ಒಂದು ಲೈವ್ ಮಾಡ್ತಾ ಇರೋದು ಎಲ್ಲರಿಗೂ. ನೋಡಿ.